ನಗರದಲ್ಲಿ ಡೆಂಗ್ಯೂ ಹರಡುವಿಕೆಯನ್ನು ತಡೆಯುವ ಸಲುವಾಗಿ ಮನೆ ಮನೆಗೆ ಸಮೀಕ್ಷೆ ನಡೆಸಿ ನಾಗರಿಕರಲ್ಲಿ ಜಾಗೃತಿ ಮೂಡಿಸಲಾಗಿದೆ ಅಂತ ಮುಖ್ಯ ಆಯುಕ್ತರಾದ ಶ್ರೀ ತುಷಾರ್ ಗಿರಿನಾಥ್ ಅವರು ತಿಳಿಸಿದರು. bbmp ವ್ಯಾಪ್ತಿಯಲ್ಲಿ ಡೆಂಘೀ ಪ್ರಕರಣ ನಿಯಂತ್ರಿಸುವ ಸಂಬಂಧ ಇಂದು ಪಾಲಿಕೆ ಕೇಂದ್ರ ಕಚೇರಿ ಸಭಾಂಗಣ ಒಂದರಲ್ಲಿ ನಡೆದ ಸಭೆಯ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆಯಾ ವಲಯ ವ್ಯಾಪ್ತಿಯಲ್ಲಿ ಆರೋಗ್ಯ ಪರಿವೀಕ್ಷಕರು, ಆಶಾ ಕಾರ್ಯಕರ್ತರು, ಎಎನ್ಎಂಗಳು ಹಾಗೂ ಲಿಂಕ್ ವರ್ಕರ್ಗಳು ಸೇರಿದಂತೆ 1,000 ಮನೆಗಳಿಗೊಂದು ಬ್ಲಾಕ್ ಅನ್ನು ರಚಿಸಿಕೊಳ್ಬೇಕು. ನಂತರ ಲಾರ್ವಾ ಇರುವ ತಾಣಗಳನ್ನು ಗುರುತಿಸುವುದು, ನಾಗರಿಕರಲ್ಲಿ ಅರಿವು ಮೂಡಿಸುವುದು ಹಾಗೂ ಯಾರಿಗಾದರೂ ಜ್ವರ ಬಂದಿದ್ದಲ್ಲಿ ಅಂತಹವರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ತೆರಳಿ ಪರೀಕ್ಷೆ ಮಾಡಿಸಿಕೊಳ್ಳಲು ತಿಳಿಸುವುದು ಸೇರಿದಂತೆ ಸಮಗ್ರವಾಗಿ ಮನೆ ಮನೆ ಸಮೀಕ್ಷೆ ನಡೆಸಿ ವರದಿ ನೀಡಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಅಂತ ತಿಳಿಸಿದರು.
ನಮ್ಗೆ ಗೊತ್ತಿದೆ, ನಿನ್ನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಇಡೀ ರಾಜ್ಯದಲ್ಲಿ ಡೆಂಗು ಮತ್ತು bbmp ವ್ಯಾಪ್ತಿಯಲ್ಲಿನೂ ಹರಡ್ತಕ್ಕಂಥ ಡೆಂಗು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೀಟಿಂಗ್ ತಗೊಂಡ್ರು. ಅಲ್ಲಿ ನಮ್ಮ ಆರೋಗ್ಯ ಸಚಿವರು ಇದ್ದರು ಮತ್ತು ಬೇರೆ ಬೇರೆ ವಿಚಾರಗಳು, ಇದುವರೆಗೂ ಆಗಿರುವ ಪ್ರಕರಣಗಳ ಸಂಖ್ಯೆ ಇತ್ಯಾದಿ ಅವರ ಗಮನಕ್ಕೆ ತರಲಾಯಿತು. ಅವರು ಕೂಡ ಮಾಧ್ಯಮಕ್ಕೆ ತಮ್ಮ ಸಂದೇಶವನ್ನು ನೀಡಿದ್ದಾರೆ ಮತ್ತು ಏನೇನು ನಮ್ಮ ನಾಗರಿಕರು ಜಾಗರೂಕತೆ ವಹಿಸಬೇಕು ಅಂತಲೂ ಕೂಡ ತಿಳಿಸಿರುತ್ತಾರೆ. ನಾವು ಮತ್ತು ಜನರು ಸೇರಿನೇ ಈ ರೋಗವನ್ನು ಹರಡುವಿಕೆಗೆ ತಡೆಗಟ್ಟಬೇಕಾದರೆ ತಮ್ಮ ಎಲ್ಲ ಸಹಯೋಗದಿಂದನೇ ಮಾಡಲಿಕ್ಕಾಗ್ತದೆ. ಯಾಕೆಂದರೆ ಅದು ನಮ್ಮ ಲಾರ್ವೆ, ನಮ್ಮ ಇದನ್ನು ಏಡೀಸ್ ಈಜಿಪ್ಟಸ್ದು ಲಾರ್ವೆಗೆ ಅವಕಾಶ ಏನು ಬರುತ್ತೆ, ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ನಮ್ಮ ಸಲಕರಣೆಗಳಲ್ಲಿ, ಪಾತ್ರೆಗಳಲ್ಲಿ ಇಟ್ಟಿರುವ ನೀರಲ್ಲಿನೇ ಬರುತ್ತದೆ. ಹೀಗಾಗಿ ಜನರ ಸಹಯೋಗದಿಂದ ನಾವು ಇದನ್ನು ತಡೆಗಟ್ಟಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಈಗ ನಾಳೆ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಯವರು ಮತ್ತು ಆರೋಗ್ಯ ಸಚಿವರು ಕೂಡ ನಮ್ಮ bbmp ವ್ಯಾಪ್ತಿಯಲ್ಲಿ ಆಗ್ತಕ್ಕಂಥ ಪ್ರಕರಣಗಳು ಮತ್ತು ನಮ್ಮ ಸಿದ್ಧತೆ ಇತ್ಯಾದಿಗಾಗಿ ಮೀಟಿಂಗ್ ಕರೆದಿದ್ದಾರೆ. ಅದಕ್ಕೆ ಪೂರ್ವಭಾವಿಗಾಗಿ ಮತ್ತು ಸಿದ್ಧತೆಗಾಗಿ ನಾವು ನಿನ್ನೆನೂ ಒಂದು ಮೀಟಿಂಗ್ ಮಾಡಿದ್ದೆ HO ಜೊತೆಗೆ. ಸುಮಾರು 1 ಗಂಟೆಗೆ ಮೀಟಿಂಗ್ ಮಾಡಿ ಇದನ್ನು ನಾವು ಮಾನ್ಯ ಮುಖ್ಯಮಂತ್ರಿಯವರ ಮೀಟಿಂಗ್ ಹೋಗಿದ್ದೆ. ಅಲ್ಲಿ ಅವರು ಮಾನ್ಯ ಮುಖ್ಯಮಂತ್ರಿಯವರು ನೀಡಿರುವ ನಿರ್ದೇಶನ ಮತ್ತು ನಾವು ನಿನ್ನೆ ಮಾಡಿರುವ ಮೀಟಿಂಗ್ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ MOH ಕರೆದುಬಿಟ್ಟು ಆ ನಿರ್ದೇಶನಗಳನ್ನು ಇನ್ನೊಮ್ಮೆ ಹೇಳಿ ಅವರ ಕಡೆಯಿಂದ ಆ್ಯಕ್ಷನ್ ಪ್ಲಾನ್, ಮೈಕ್ರೋ ಪ್ಲಾನ್ ಏನಾಗಿದೆ ಅದು ನಾವು ರಿವ್ಯೂ ಮಾಡಿರುತ್ತೇವೆ. ಅದರಲ್ಲಿ ಇರ್ತಕ್ಕಂಥ ಕೆಲವು ಕೊರತೆಗಳನ್ನು ಹೇಗೆ ನಾವು ನೀಗಿಸಬೇಕು ಅಂತಲೂ ಕೂಡ ವ್ಯವಸ್ಥೆ ಮಾಡಿದ್ದೇವೆ. ಸೊ ಏನಾಗಿದೆ ಅಂದರೆ ನಮಗೆ ಇದುವರೆಗೂ ತಮ್ಗೆ ಗೊತ್ತಿದ್ದ ಹಾಗೆ 1230 ಸುಮಾರು ಪ್ರಕರಣಗಳು ಜನವರಿಯಿಂದ ಜೂನ್ಗೆ ಬಂದಿರುತ್ತದೆ. ಹೋದ ವರ್ಷ ಇದೇ ಟೈಮ್ಗೆ 732 ಕೇಸ್ ಮಾತ್ರ ಇರುವುದರಿಂದ ಇದರಲ್ಲಿ ಗಮನಾರ್ಹ ಏರಿಕೆಯಾಗಿದೆ. ಅರೌಂಡ್ 732 ಹೋದ ವರ್ಷ, ಅದು ತೊಗೊಂಡು ನೋಡಿದರೆ 1230. ಇದು ಏನಾಗ್ತದೆ, ಕನ್ಫರ್ಮ್ಡ್ ಕೇಸಸ್ ಇರುತ್ತದೆ. ನಾವು ಫಸ್ಟ್ ತಗೊಳ್ಳುವಾಗ ಒಂದು ಟೆಸ್ಟ್ ಮಾಡ್ತೀವಿ, NS1 ಹೇಳ್ತೀವಿ. ಅದರಲ್ಲಿ ಇಮಿಡಿಯೇಟ್ಲಿ ರ್ಯಾಪಿಡ್ ಟೆಸ್ಟ್ ಥರ ಇರುತ್ತೆ ಅದು. ಅದು ನಾವು 30-40% ಅದರಲ್ಲಿ ಫಾಲ್ಸ್ ಪಾಸಿಟಿವ್ನು ಬಂದ್ಬಿಡುತ್ತೆ. ಹೀಗಾಗಿ ಈ ಲೆಕ್ಕ ಏನಿದೆ, this is confirmed ಲೆಕ್ಕ, ನಮ್ಮದು ಪೋರ್ಟಲ್ನಲ್ಲಿ ಬರ್ತಕ್ಕಂಥ ಲೆಕ್ಕ. ಹೀಗಾಗಿ 1230. ಹೋದ ವರ್ಷ 11,136 ಸುಮಾರು ಪ್ರಕರಣಗಳು ಆಗಿದ್ದವು. ಜೂನ್ವರೆಗೂ ಬರೀ 732 ಆಗಿತ್ತು. ಆ ಲೆಕ್ಕ ಮಾಡಿದರೆ ಈಗಾಗಲೇ ನಾವು 1230 ಇದ್ದೀವಿ. ಸೊ ಇದು ಹರಡುವಿಕೆ ಜಾಸ್ತಿ ಇದೆ ಈ ವರ್ಷ. ಮತ್ತು ಏನಾಗಿದೆ ಅಂದರೆ, ಇದು ಇಂಟರ್ಮಿಟೆಂಟ್ ರೇನ್ರಿಂದ, ಅಂದರೆ ಮಳೆ ಬರುತ್ತೆ, ಆಮೇಲೆ ನಿಂತು ಬಿಡುತ್ತೆ, ಆಮೇಲೆ ತಿರುಗಿ ಬರುತ್ತೆ, ಅಂಥ ಸಂದರ್ಭದಲ್ಲಿ ಹೆಚ್ಚಾಗಿ ಹರಡ್ತದೆ. 26 ಡಿಗ್ರಿಯಿಂದ 30 ಡಿಗ್ರಿ ಟೆಂಪರೇಚರ್ ಇದ್ದರೆ ಸೊಳ್ಳೆಗಳಿಗೆ ಅದಕ್ಕೆ ತುಂಬ ಅನುಕೂಲತೆ ಇರ್ತಕ್ಕಂಥ ದಶೆಗಳು ಇರುವುದರಿಂದ ಅಲ್ಲಿ ಹರಡುವಿಕೆ ಜಾಸ್ತಿ ಆಗಿದೆ. ಈ ಪ್ರಕಾರ ಈ ವರ್ಷ ನಮ್ಮ ಕಡೆ ಜಾಸ್ತಿ ಆಗಿದೆ. ಹೋದ ವರ್ಷಕ್ಕಿಂತ ಈ ಸಲ ನಾವು ಇನ್ನೂ ಬಹಳ ಜಾಸ್ತಿ ಆಗ್ಬೋದು ಅಂತ ಈ ಟ್ರೆಂಡ್ಗೆ ಹೋದರೆ ಆಗ್ತದೆ ಅಂತ ನಾವು ಸಿದ್ಧತೆ ಮಾಡ್ತಾ ಇದ್ದೇವೆ. ಈ ಸಿದ್ಧತೆಯಲ್ಲಿ ನಮ್ಮ ANM workers, ASHA workers, health inspectors ಎಲ್ಲ ಸೇರಿ ನಾವು ಒನ್ ಒನ್ ಬ್ಲಾಕ್ 1000 ಮನೆಗಳ ಒಂದು ಬ್ಲಾಕ್ ಕೊಡ್ತೀವಿ. ಆ ಒಂದು ಬ್ಲಾಕ್ಗೆ ಅವರು ಹೋಗಿ ಸರ್ವೆ ಮಾಡಿ, ಲಾರ್ವಾ ಸರ್ವೆ ಅಲ್ಲಿ ಮತ್ತು ಜನರಿಗೆ ತಿಳುವಳಿಕೆ ನೀಡುವುದು, ಹೇಗೆ ಅದನ್ನು ಒಂದೇ ವಾರಕ್ಕೆ ಒಂದು ದಿವಸ ಡ್ರೈ ಎಲ್ಲ ಡ್ರೈ ಇಟ್ಕೊಳ್ಳೋದು, ಎಲ್ಲಿ ಎಲ್ಲಿ ನೀರು ಸಂಗ್ರಹಣೆ ಮಾಡ್ತಾ ಇದ್ದಾರೆ ಅಲ್ಲಿ ಡ್ರೈ ಇಟ್ಕೊಂಡ್ರೆ ಅದೆಲ್ಲ ಲಾರ್ವೆ ಇತ್ಯಾದಿ ಹೋಗ್ಬಿಡುತ್ತೆ.